ಏನ್ ಹೇಳಿ ಇವನಿಗೆ? ಇಲ್ಲ, ನನ್ನ ಕೆಲಸ ಪೂರ್ಣ ಆಗುವವರೆಗೂ ನನ್ನ ನಿಜ ರೂಪ ಇವನಿಗೆ ಗೊತ್ತಾಗ್ಲೇಬಾರ್ದು.
ಮೋನಿಕಾ, ಏನು ವಿಚಾರಿಸುತ್ತಿರುವೆ?
ಅದು ಅದು ನಾನು PG ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಆ PGನ ಗ್ರಾಮೀಣ ಅಭಿವೃದ್ಧಿ ಪ್ರದೇಶದಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಆಗು ಹೋಗುಗಳ ವಿಚಾರ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೀನಿ ಅಷ್ಟೇ.
ತುಂಬಾ ಸಂತೋಷ. ನೀನು ಸಾವಯವ ಕೃಷಿ ಪದ್ಧತಿ ವಿಷಯ ತೆಗೆದುಕೊಂಡಿದ್ದರೆ ಈ ಪ್ರಗತಿಪರ ರೈತ ಈ ಸೂರ್ಯ ನಿನಗೆ ಒಳ್ಳೆಯ ಗೈಡ್ ಆಗುತ್ತಿದ್ದ.
Oh, I see.
S, ನಾ ನಂಬಿದ ಭೂತಾಯಿ ಮಡಿಲಿಗೆ ಯಾವುದೇ ರಾಸಾಯನಿಕ ಹಾಗೂ ವಿಷಪೂರಿತ ಗೊಬ್ಬರ ಬಳಸದೆ ಸಾವಯವ ಗೊಬ್ಬರ ಬಳಸಿ ಪ್ರತಿಯೊಂದು ಬೆಳೆಯನ್ನು ಅತಿ ಹೆಚ್ಚು ಬೆಳೆದುದಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ನನಗೆ ಸಾವಯವ ಕೃಷಿ ಪಂಡಿತ ಅಂತ ಬಿರುದು ಬಂದಿದೆ.
Congratulation ಸೂರ್ಯ. ನೀನು ಯಾವುದೇ ಕೆಲಸ ಮಾಡಿದ್ರು ಕಾಯ ವಾಚ ಮನಸಾಕ್ಷಿಯಾಗಿ ಮಾಡ್ತೀಯ. ಅದಕ್ಕೆ ಗೆಲುವು ಯಾವಾಗಲೂ ನಿನ್ ಬೆನ್ನ ಹಿಂದೆ ಇರುತ್ತೆ.
ಆದರೆ ನೀನು ನನ್ನ ಮಾರ್ಗದರ್ಶನವನ್ನು ಮಿಸ್ ಮಾಡಿಕೊಂಡ್ಬಿಟ್ಟೆ.
ಸಾವಯವ ಕೃಷಿ ಪದ್ಧತಿಯಿಂದ ಮಿಸ್ ಆದ್ರೆ ಏನಾಯ್ತು? ಪ್ರೀತಿ ಎಂಬ ಪ್ರಣಯದಲ್ಲಿ ಮಾರ್ಗದರ್ಶಕನಾಗಿ ಕನಸುಗಾರ ಕವಿಯಾಗಿದೆಯಲ್ಲ.
ಮೋನಿಕಾ, ಪ್ರೀತಿ ಪ್ರೇಮದಲ್ಲಿ ನೀನು ನನಗಿಂತ ಒಂದು ಕೈ ಮೇಲೆ ಇದ್ದೀಯ.
ನೋಡು ರಾಜ, ಯಾರು ಇದ್ದಿರುವ ಈ ನಿರ್ಭಯವಾದ ಮನೆಯಲ್ಲಿ ನಾವಿಬ್ರು ಒಂದು ಆದ್ರೆ ಕಾರ್ಮೋಡ ಕರಗಿ ಭೂಮಿಗೆ ಅಪ್ಪಳಿಸಿದಂತೆ ಕಾಮಲೀಲೆ ಅರಳು.
ಅದೆಂತ ಮಾತನಾಡಿದೆಯೇ ಮೋನಿಕಾ? ಪ್ರೀತಿ ಪ್ರೇಮವೆಂದರೆ ಕೇವಲ ಕಾಮ ಮೋಹವನ್ನು ಇಂಗಿಸಿಕೊಳ್ಳುವ ಸಾಧನವಲ್ಲ, ನೂರಾರು ವರ್ಷ ಸಂಬಂಧ ಗಟ್ಟಿ ಮಾಡಿಕೊಳ್ಳುವ ಪವಿತ್ರವಾದ ಬಂಧನ. ಸದ್ಯದಲ್ಲಿ ಅದೇನು ಬೇಡ, ಮುಂದೆ ಇದ್ದೇ ಇದೆಯಲ್ಲ.
ರಸಿಕತೆಯ ಗಂಧವೇ ಗೊತ್ತಿರದ ಇವನ ಹತ್ರ ಕೈ ಚಾಚಿದ್ರೂ ವ್ಯರ್ಥನೇ. ಇರ್ಲಿ, ಸ್ವಲ್ಪ ಸಮಯ ಉಪಯೋಗ ಮಾಡಿಕೊಂಡು ಕೈ ಬಿಟ್ರಾಯ್ತು. ಹಾ ನೋಡು ರಾಜ, ಸುಮ್ಮನೆ ತಮಾಷೆ ಮಾಡೋಣ ಅಂತ ನಾನು ನಿನ್ ಜೊತೆ ಹಾಗೆ ಮಾತಾಡ್ದೆ. ಹೋಗ್ಲಿ, ನನ್ನ ಜೊತೆ ಒಂದು ಪ್ರೇಮಗೀತೆ ಹಾಡಲಾದ್ರೂ ಒಪ್ಪಿಗೆ ಇದೆಯೋ ಅಥವಾ?
ಒಪ್ಪಿಗೆ ಇದೆ ರಾಣಿ ಮಹಾರಾಣಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೀನೆ ಚಂದವೋ ನಿನ್ನಂದ ಚಂದವೋ, ಸಂಸಾರಿಂದ ತುಂಬಿಕೊಂಡ ಮಾತು ಚಂದವೋ.
ನೋಡು ರಾಜ, ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಬದುಕೋಕೆ ನನ್ನ ಕೈಯಿಂದ ಆಗೋದಿಲ್ಲ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಉಸಿರು. ಈ ಪ್ರೀತಿ ಎಂಬ ಪಯಣದಲ್ಲಿ ಬದುಕಿದ್ರು ನಿನ್ ಜೊತೆಗೆ, ಸತ್ರು ನಿನ್ ಜೊತೆಗೆ. ನೀನ್ ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ತಾನೇ?
ಖಂಡಿತ ಇಲ್ಲ. ಈ ಸೂರ್ಯ ನಂಬಿ ಬಂದವರನ್ನು ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದೆ ಬಿಡುವುದೂ ಇಲ್ಲ. ಈಗ ತಾನೇ ನಮ್ಮಿಬ್ಬರ ಅಮರವಾದ ಹೃದಯಗಳು ಒಂದಾಗಿವೆ ಅಂದ ಮೇಲೆ ಸದ್ಯದಲ್ಲೇ ಈ ನಿನ್ನ ಕೈ ಹಿಡಿದು ಈ ಮಡೆ ತುಂಬಿಸಿಕೊಳ್ಳುತ್ತೇನೆ.
ಸಾಧ್ಯ, ಕೈ ಬಿಟ್ಟರೆ ಸಾಕಾಗಿದೆ ನನಗೆ. ಅಂತೂ ಇವನಿಗೆ ಪ್ರೀತಿಯ ಹುಚ್ಚು ಹಿಡಿಸಿದೆ. ಅದು ಸೂರ್ಯನ ಇನ್ನು ಹೋಗ್ ಬರ್ಲಾ?
ಸ್ವಲ್ಪ ತಾಳು ಮೋನಿಕಾ, ನನ್ನ ತಾಯಿ ಹೊಲದಿಂದ ಬರುವ ಸಮಯವಾಗಿದೆ. ಅವಳಿಗೆ ನಿನ್ನ ಪರಿಚಯ ಮಾಡಿಸಿಕೊಡುತ್ತೇನೆ. ಅವಳ ಕೈ ತುತ್ತು ಉಂಡು ಹೋಗುವೆಯಂತೆ.
ಏನು, ದನ ಕರಗಳ ಸೆಗಣಿಯ ಹೊಲಸು ವಾಸನೆಯಲ್ಲಿ ನಾನು ಊಟ ಮಾಡ್ಬೇಕಾ? ಇಲ್ಲಿಂದ ಬಿಟ್ರೆ ಸಾಕಾಗಿದೆ ನನಗೆ. ಅದು ಸೂರ್ಯ, ಇನ್ನೊಂದ್ಸರಿ ಬಂದಾಗ ಖಂಡಿತವಾಗಿ ಊಟ ಮಾಡ್ತೀನಿ. ನಾನು ಹೋಗ್ ಬರ್ಲಾ?
ಹುಚ್ಚು ಹುಡುಗಿ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಾಳೆ. ಆದರೂ ನನ್ನ ಹುಡುಗಿ ಹೃದಯವಂತೆ. ಇರಲಿ, ರಾಮನ ಎಷ್ಟು ಹುಡುಕಿದರೂ ಸಿಗುತ್ತಿಲ್ಲ. ನನ್ನ ಗೆಳೆಯ ಹುಲಿಯಾನು ಕೂಡ ಅವನ ಹುಡುಕಾಟದಲ್ಲಿ ಮಗ್ನನಾಗಿದ್ದಾನೆ. ರೈತರ ಕಣ್ಣೀರು ಒರೆಸುವ ಪ್ರಗತಿಪರ ರೈತ ರಾಮಣ್ಣ ಇನ್ನಿಲ್ಲ ಎಂದರೆ, ಏ ದೇವರೇ, ಈ ರೈತರ ಕಣ್ಣೀರಿಗೆ ಆಸರೆ ಯಾರು? ಈ ರೈತರ ಕಣ್ಣೀರಿಗೆ ಆಸರೆ.